Hi friends, welcome to my YouTube channel. ಇವತ್ತು ನಾವು ಈಸಿ ಮೆಥಡಲ್ಲಿ Carrot Halva ಹೇಗೆ ಮಾಡೋದು ನೋಡೋಣ ಬನ್ನಿ. ನಾನಿಲ್ಲಿ ½ kg ಕ್ಯಾರೆಟ್ನ ತುರಿದು ಎತ್ತಿಟ್ಕೊಂಡಿದ್ದೀನಿ. 1 cup sugar, 1 cup milk, ಸ್ವಲ್ಪ ದ್ರಾಕ್ಷಿ ಗೋಡಂಬಿ. ಇಲ್ಲೊಂದು ಬಾಣಲಿ ಇಟ್ಕೊಂಡು ಬಾಣಲಿ ಬಿಸಿ ಆದಮೇಲೆ ಅದಕ್ಕೆ 3 tbsp ತುಪ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ತುಪ್ಪ ಬಿಸಿ ಆದಮೇಲೆ ಸ್ವಲ್ಪ ತುಪ್ಪ ಬಿಸಿ ಆಗಬೇಕು. ತುಪ್ಪ ಬಿಸಿ ಆದಮೇಲೆ ತೆಗೆದಿಟ್ಕೊಂಡಿರೋ ದ್ರಾಕ್ಷಿ ಗೋಡಂಬಿನ ಸೇರಿಸ್ಕೊಳ್ಳೋಣ. ದ್ರಾಕ್ಷಿ ಗೋಡಂಬಿ ಸೇರಿಸ್ಕೊಂಡು ದ್ರಾಕ್ಷಿ ಗೋಡಂಬಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಕಲರ್ ಚೇಂಜ್ ಆಗಿ ಗೋಲ್ಡನ್ ಕಲರ್ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡೋಣ. ನೀಟಾಗಿ ಫ್ರೈ ಮಾಡ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಅದೇ ಬಾಣಲಿಗೆ ಆಯಿಲ್ ಆ್ಯಡ್ ಮಾಡ್ತಾ ಇದ್ದೀನಿ. ಆಯಿಲ್ ಬಿಸಿ ಆದಮೇಲೆ ತುರಿದಿಟ್ಕೊಂಡಿರೋ ಕ್ಯಾರೆಟ್ನ ಫುಲ್ ಕ್ಯಾರೆಟ್ ಎಲ್ಲ ಆ್ಯಡ್ ಮಾಡ್ತಾ ಇದ್ದೀನಿ. ಕ್ಯಾರೆಟ್ ಎಲ್ಲನೂ ಆ್ಯಡ್ ಮಾಡ್ಕೊಂಡು ಅದು ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಕ್ಯಾರೆಟ್ನ ನೋಡಿ ಇಲ್ಲಿ ಎಲ್ಲ ಕ್ಯಾರೆಟ್ ಆ್ಯಡ್ ಮಾಡಿ ಫ್ರೈ ಮಾಡ್ತಾಯಿದ್ದೀನಿ. ಇದು ಒಂದು 10 ಮಿನಿಟ್ಸ್ ತೊಗೊಳುತ್ತೆ. ಕ್ಯಾರೆಟು ಕ್ವಾಂಟಿಟಿ ಎಲ್ಲ ಕಮ್ಮಿಯಾಗಿ ನೀರಿನಂಶ ಎಲ್ಲ ಆವಿಯಾಗಿ ಅದು ನೀಟಾಗಿ ಫ್ರೈ ಆಗಿ ಕುಕ್ ಆಗೋದಕ್ಕೆ ಒಂದು 10 to 15 minutes ತೊಗೊಳುತ್ತೆ. ಅದನ್ನು ಅವಾಗವಾಗ ಹಂಗೆ ಕೈ ಆಡಿಸ್ತಾ ತಿರುಗಿಸ್ಕೊತ ಫ್ರೈ ಮಾಡೋಣ. ಅದೆಲ್ಲ ಫುಲ್ ಬೆಂದು ಸಾಫ್ಟ್ ಆಗಬೇಕು ಕ್ಯಾರೆಟ್, ಅಲ್ಲಿವರೆಗೂ ಕುಕ್ ಮಾಡೋಣ. ನೋಡಿ ಕುಕ್ ಆಗ್ತಾ ಬರ್ತಿದೆ, ಹಾಗೆ ಕ್ವಾಂಟಿಟಿನೂ ಸ್ವಲ್ಪ ಸ್ವಲ್ಪ ಕಮ್ಮಿ ಆಗ್ತಾ ಬರ್ತಾ ಇದೆ. ನೋಡಿ ಸಾಫ್ಟ್ ಆಗ್ತಾ ಬರ್ತಾ ಇದೆ ಕ್ಯಾರೆಟ್ ಆಲ್ರೆಡಿ. ನೋಡಿ ಕ್ವಾಂಟಿಟಿನೂ ಕಮ್ಮಿ ಆಗ್ತಾ ಬಂತು ಕ್ಯಾರೆಟು, ನೀರಿನಂಶ ಎಲ್ಲ ಹೋಗಿ. ಇವಾಗ ನಾನು ಮಿಲ್ಕ್ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಕಾಯಿಸಿ ಆರಿಸಿರೋ ಮಿಲ್ಕು, ರೂಮ್ ಟೆಂಪ್ರೇಚರೇ ತಗೊಂಡಿದ್ದೀನಿ. 1 ಕಪ್ ಮಿಲ್ಕ್ ಇದೆ ಕಪ್ ಮೆಷರ್ಮೆಂಟಲ್ಲಿ ನೋಡೋದಾದರೆ. ಕ್ಯಾರೆಟ್ ಎಲ್ಲ ಫುಲ್ ಮುಳುಗೋ ಅಷ್ಟು ಮಿಲ್ಕ್ ಆ್ಯಡ್ ಮಾಡ್ಕೊಬೇಕು. ಕ್ಯಾರೆಟ್ ಎಲ್ಲ ಮಿಲ್ಕೆಲ್ಲ ಅಬ್ಸರ್ವ್ ಮಾಡ್ಕೊಂಡು ಫುಲ್ ಸಾಫ್ಟ್ ಆಗುತ್ತೆ. ಮಿಲ್ಕ್ ಎಲ್ಲ ಫುಲ್ ಅಬ್ಸರ್ವ್ ಆಗುತ್ತೆ, ಅಲ್ಲಿವರೆಗೂ ಕುಕ್ ಮಾಡೋಣ. ಮಿಲ್ಕ್ ಸ್ವಲ್ಪನೂ ಇರಬಾರ್ದು, ಫುಲ್ ಎಲ್ಲ ಅಬ್ಸರ್ವ್ ಮಾಡ್ಕೊಬೇಕು ಕ್ಯಾರೆಟ್ ಜೊತೆಗೆ. ಅಲ್ಲಿವರೆಗೂ ಕುಕ್ ಮಾಡ್ತಾನೇ ಇರಬೇಕು. ಅವಾಗವಾಗ ತಿರುಗಿಸ್ಕೊಳ್ತಾ ಕುಕ್ ಮಾಡ್ತಾ ಇರೋಣ.
ನೋಡಿ, ಇವಾಗ ಮಿಲ್ಕ್ ಸ್ವಲ್ಪ ಅಬ್ಸರ್ವ್ ಆಗ್ತಾ ಬರ್ತಾ ಇದೆ. ಎಲ್ಲ ಕ್ಯಾರೆಟ್ ಹೀರ್ಕೊಂಡ್ಬಿಟ್ಟಿದೆ, ಫುಲ್ ಅಬ್ಸರ್ವ್ ಆಗುತ್ತೆ, ಒಂದು ಸ್ವಲ್ಪನೂ ಇರಲ್ಲ. ನೋಡಿ, ಇವಾಗ ಒಂದು 5 ಮಿನಿಟ್ಸ್ ಆದಮೇಲೆ ಮಿಲ್ಕೇ ಇಲ್ಲ ಸ್ವಲ್ಪನೂ, ಫುಲ್ ಅಬ್ಸರ್ವ್ ಆಗಿದೆ. ಶುಗರ್ ಆ್ಯಡ್ ಮಾಡ್ತಾ ಇದ್ದೀನಿ ಇವಾಗ ನಾನಿಲ್ಲಿ. ಸ್ವೀಟ್ ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಮಿಕ್ಸಿದ್ದೀನಿ 1 ಕಪ್ ಶುಗರಲ್ಲಿ ಇನ್ನೂ ನಾನು. ಶುಗರೆಲ್ಲ ಫುಲ್ಲು ಮೆಲ್ಟ್ ಆಗುತ್ತೆ, ಕ್ಯಾರಮಲೈಸ್ ಆಗಿ ಕ್ಯಾರೆಟ್ ಜೊತೆಗೇ ಮಿಕ್ಸ್ ಆಗುತ್ತೆ. ಅಲ್ಲಿವರೆಗೂ ಮಿಕ್ಸ್ ಮಾಡ್ತಾ ಇರೋಣ. ನೋಡಿ, ಶುಗರೆಲ್ಲ ಫುಲ್ ಮೆಲ್ಟ್ ಆಯಿತು. ಇವಾಗ ಏಲಕ್ಕಿ ಕಾಯಿ ಮತ್ತು ಲವಂಗನ ಕುಟ್ಟಿ ಪುಡಿ ಮಾಡಿ ಸೇರಿಸ್ಕೊಳ್ಳೋಣ. ಇದು ಜಸ್ಟ್ ಫ್ಲೇವರ್ಗೋಸ್ಕರ. ನಿಮಗೆ ಇಷ್ಟ ಇಲ್ಲ ಅಂದರೆ ಲವಂಗನ ಸ್ಕಿಪ್ ಮಾಡ್ಕೊಳ್ಳಿ, ಬರೀ ಏಲಕ್ಕಿ ಪುಡಿ ಒಂದು ಆ್ಯಡ್ ಮಾಡ್ಕೊಳ್ಳಿ, ಫ್ಲೇವರ್ ಚೆನ್ನಾಗಿರುತ್ತೆ. ಸ್ವೀಟ್ ಅಂದರೆ ಏಲಕ್ಕಿ ಪುಡಿ ಇಲ್ಲ ಅಂದರೆ ಹೇಗೆ ಹೇಳಿ. ಕುಟ್ಟಿ ಪುಡಿ ಮಾಡಿ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡ್ಕೊಂಡು ನೀಟಾಗಿ ಒಂದು ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ. ಅದನ್ನು ನೀಟಾಗಿ ಒಂದು ಸರಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಎಲ್ಲ ಮಿಕ್ಸ್ ಆಗಿದೆ ನೀಟಾಗಿ. ಎಷ್ಟು ಈಸಿ ಅಲ್ವಾ Carrot Halva. ಇವಾಗ ನೋಡಿ, ಎಲ್ಲ ಸಕ್ಕರೆ ಎಲ್ಲ ಮೆಲ್ಟ್ ಆಗಿದೆ, ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ ಕ್ಯಾರೆಟ್ ಜೊತೆಗೇ. ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ. ಇವಾಗ ಹುರಿದಿಟ್ಕೊಂಡಿರೋ ದ್ರಾಕ್ಷಿ ಗೋಡಂಬಿನ ಆ್ಯಡ್ ಮಾಡ್ತಾ ಇದ್ದೀನಿ, ಸೇರಿಸ್ಕೊತಾ ಇದ್ದೀನಿ. ದ್ರಾಕ್ಷಿ ಗೋಡಂಬಿನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಒಂದ್ಸರಿ ನೀಟಾಗಿ. ನೋಡಿ, ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೀಟಾಗಿ ದ್ರಾಕ್ಷಿ ಗೋಡಂಬಿನ ಸೇರಿಸಿ. ಇವಾಗ ಸರ್ವ್ ಮಾಡಿಕೊಂಡ್ರೆ Carrot Halva ರೆಡಿ. ಎಷ್ಟು ಈಸಿ ಅಲ್ವಾ Carrot Halva. ಸಿಂಪಲಾಗಿ ಬರೀ 4 ಇಂಗ್ರೀಡಿಯೆಂಟ್ಸಿಂದ ಎಷ್ಟು ಈಸಿಯಾಗಿ ಮನೇಲೇ ಎಷ್ಟು ಎಮ್ಮೆಯಾಗಿ ಕ್ಯಾರೆಟ್ ಹಲ್ವಾನ ಮಾಡೋದು ಅಂತ ನೋಡ್ಕೊಂಡ್ವಿ ಅಲ್ವಾ. ತುಂಬಾ ಟೇಸ್ಟಿಯಾಗಿತ್ತು carrot halwa. Thank you for watching.